ನಮಸ್ಕಾರ, ಸಮಗ್ರ ಜ್ಯೋತಿಷಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸಾಕಷ್ಟು ವಿಭಿನ್ನವಾದಂಥ ವಿಚಾರಗಳನ್ನು ನೀವು ಸಮಗ್ರ ಜ್ಯೋತಿಷಿ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ತಾ ಇದ್ದೀರಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ವಾಸ್ತುವಿನ ಬಗ್ಗೆ ಚರ್ಚೆ ಮಾಡೋಣ. ಹೆಣ್ಣು, ಮಣ್ಣು, ಹೊನ್ನು ಎಲ್ಲವನ್ನು ಕೂಡ ನಾವು ನಮಗೆ ಆಗ ಬರಬೇಕು, ನಮಗೆ ಒಲಿದು ಬಂದಿದೆ, ಆ ಕಾರಣಕ್ಕೆ ತಗೊಳ್ತಾ ಇದ್ದೀವಿ ಅಥವಾ ತಗೊಂಡಿದ್ದೀವಿ ಅಂತ ಹೇಳಿ ಸಾಕಷ್ಟು ಜನ ನಾವು ಮಾತನಾಡ್ಕೊಳ್ತಾ ಇರ್ತೀವಿ. ಆದರೆ ನಮಗೆ ನೆನಪಿರಲಿ ವೀಕ್ಷಕರೇ, ಭೂಮಿ ತಾಯಿ ನಮ್ಮನ್ನು ಸೃಷ್ಟಿ ಮಾಡೋದ್ರ ಜೊತೆಗೆ ನಮಗೆ ಬೇಕಾಗಿರ್ತಕ್ಕಂಥ ಅನುಕೂಲಗಳಲ್ಲೆಲ್ಲವನ್ನ ಸೃಷ್ಟಿ ಮಾಡಿದಾಳೆ. ಆದರೆ ಅದನ್ನು ಗುರುತಿಸುವಂಥ ರೀತಿ ಕೂಡ ಬಹಳ ಪ್ರಮುಖವಾಗಿರುತ್ತೆ. ಅದು ವಾಸ್ತುವಿನ ಮುಖಾಂತರ ನಾವು ಗುರುತಿಸ್ಕೊಳ್ಬಹುದು ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಾಗಾದರೆ ನಿಜಕ್ಕೂ ವಾಸ್ತು ಅಂದರೆ ಏನು? ವಾಸ್ತುವಿನಲ್ಲಿ ಏನೆಲ್ಲ ಅಡಗಿದೆ? ವಾಸ್ತು ಮುಖೇನ ನಾವು ನೆಮ್ಮದಿಯಿಂದ ಶಾಂತಿಯಿಂದ ಬದುಕ್ಬೋದಾ? ನಮ್ಮದೇ ಆದಂಥ ಒಂದು ಕನಸಿನ ಗೂಡು, ಕನಸಿನ ಮನೆಯನ್ನು ಕಟ್ಟುವಂಥರಲ್ಲಿ, ಕನಸಿನ ಜಾಗವನ್ನು ಸಾಕಾರಗೊಳಿಸ್ಕೊಳ್ಳುವಂಥಲ್ಲಿ ಇದು ನಮಗೆ ಉಪಯುಕ್ತಕ್ಕೆ ಬರುತ್ತಾ? ಎಷ್ಟರ ಮಟ್ಟಿಗೆ ಇದ್ರ ಬಗ್ಗೆ ನಾವು ಗಮನವನ್ನು ಹರಿಸ್ಕೊಳ್ಬೇಕು, ಜ್ಞಾನವನ್ನು ಪಡ್ಕೊಳ್ಬೇಕು ಎನ್ನುವಂಥ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಉತ್ತರವನ್ನು ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಸುರೇಶ್ ಕುಮಾರ್ ಶರ್ಮಾ ಅವರು, ಸಂಖ್ಯಾಶಾಸ್ತ್ರಜ್ಞರು, ವಾಸ್ತು ತಜ್ಞರು. ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ತಮಗೆ ನಮಸ್ಕಾರ.
ನಮಸ್ಕಾರ. ನಾರಾಯಣಂ ಸೂರ್ಯನಾರಾಯಣಂ ಅರ್ಕನಾರಾಯಣಂ ಪೂರ್ಣನಾರಾಯಣಂ.
ವಾಸ್ತು ಪ್ರತಿಯೊಬ್ಬರು ಕೂಡ ಇಂದಿನ ದಿನಮಾನಗಳಲ್ಲಿ ವಾಸ್ತು ಅನ್ನೋದನ್ನ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಟ್ಟು ನೋಡ್ತಾ ಇದ್ದಾರೆ. ವಾಸ್ತು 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 ಅನ್ನುವಂಥ ಪದ ಇವತ್ತಿನ ಜೀವನದಲ್ಲಿ ಪ್ರಚಲಿತಕ್ಕೆ ಬಂದ್ಬಿಟ್ಟಿದೆ ಅನ್ನೋದಕ್ಕಿಂತ ಇದು ಎಷ್ಟು ಹಿಂದಿನ ಹಳೆಯದು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ವಾಸ್ತು ಇವಾಗಿನದ ಅಥವಾ ಹಳೆಯ ಕಾಲದಿಂದಲೂ ಕೂಡ ಇತ್ತ?
ಭಾಳ ಅನೇಕ ವರ್ಷಗಳಿಂದ, ಅಂದರೆ ನಮ್ಮ ಪಾಂಡವರು ಕೌರವರು ಅವರು ಕೂಡ ಅರಮನೆಯನ್ನು ಕಟ್ಟಬೇಕಾದರೂ ಕೂಡ ಈ ವಾಸ್ತುಶಾಸ್ತ್ರವನ್ನು ಉಪಯೋಗಿಸ್ತಾಯಿದ್ರು. ಇವತ್ತು ಪ್ರಸ್ತುತದಲ್ಲೂ ಕೂಡ ಒಂದು ಚಿಕ್ಕ ಮನೆ ಇರ್ಬೋದು, ದೊಡ್ಡ ಅರಮನೆ ಇರ್ಬೋದು, ಎಲ್ಲ ಕಡೆಯೂ ಈ ವಾಸ್ತುಶಾಸ್ತ್ರ ಉಪಯೋಗಿಸ್ತೇವೆ. ಮತ್ತು ಇನ್ ಬಿಟ್ವೀನ್ ಸ್ವಲ್ಪ ವಾಸ್ತು ಇಲ್ದಿರ ಇರುವಂಥ ಕಾಲ ಕೂಡ ಇತ್ತು. ಆವಾಗ ಅನಿಸುತ್ತೆ ಯಾತಕ್ಕೆ ಮುಂಚೆ ಇರಲಿಲ್ಲ, ಇವಾಗೆಲ್ಲರೂ ವಾಸ್ತು ವಾಸ್ತು ಅಂತ ಹೋಗ್ತಾರೆ, ಅದಕ್ಕೂ ಕೂಡ ಯಾತಕ್ಕೆ ಅಂತ ಹೇಳಿ ನಾನು ಎಕ್ಸ್ಪ್ಲನೇಷನ್ ಕೊಡ್ತೇನೆ. ಹಿಂದಿನ ಕಾಲದಲ್ಲಿ ಸ್ವಲ್ಪ ಅಂದರೆ ಒಂದು 45-50 ವರ್ಷದ ಹಿಂದೆ ನಮ್ಮ ತಂದೆ ಕಾಲ ಅಥವಾ ನಮ್ಮ ತಾತನ ಕಾಲ ಅಂತ ಇಟ್ಕೊಳ್ಳೋಣ. ಈ ಕಾಲದಲ್ಲಿ ಒಂದು ತೊಟ್ಟಿ ಮನೆ ಅಂತ ಇತ್ತು. ತೊಟ್ಟಿ ಮನೆ ಅಂತ ಅಂದರೆ ಮಧ್ಯಭಾಗದಲ್ಲಿ ಒಂದು ವಾಸ ಮಾಡುವಂಥ ಸ್ಥಳದಲ್ಲಿ ಒಂದು ಮಧ್ಯಭಾಗದಲ್ಲಿ ಒಂದು ತುಳಸಿ ಗಿಡ ಇತ್ತು. ಸುತ್ತಲೂ ಕೂಡ ಮನೆ ಇರುವಂಥದ್ದಾಗಿರೋದು. ಒಂದು ಮನೆ ಇದ್ದು ಅಲ್ಲಿ ಟಾಯ್ಲೆಟ್ಟು ಬಾತ್ರೂಮು ಮನೆಯಿಂದ ಹೊರಗೆ ಇತ್ತು. ಸೊ ಆವಾಗ ನೆಮ್ಮದಿಯಿಂದ ಇದ್ದರು.
ಆವಾಗ ಯಾಕೆ ಹಾಗೆ ಅಂತಂದರೆ ಬ್ರಹ್ಮಸ್ಥಳ ಅಂತ ಕರಿತೇವೆ. ಆ ಮಧ್ಯಭಾಗದಲ್ಲಿ ತುಳಸಿ ಗಿಡ ಇದ್ದಂಥದ್ದು ಬ್ರಹ್ಮಸ್ಥಳ. ಬ್ರಹ್ಮಸ್ಥಳದ ವೈಶಿಷ್ಟ್ಯತೆ ಏನು? ಶಕ್ತಿಯ ಒಂದು ಉಗಮ ಸ್ಥಳ. ಸೊ ಯಾವ ಶಕ್ತಿ? ಒಬ್ಬ ಮನುಷ್ಯನಿಗೆ ನೆರವಾಗುವಂಥ ದೈವಿಕ ಶಕ್ತಿ. ಆ ದೈವಿಕ ಶಕ್ತಿ ಇರುವಂಥ ಸ್ಥಳದಲ್ಲಿ ಯಾವುದೇ ಒಂದು ನಾವು ದೇವಸ್ಥಾನಕ್ಕೆ ಹೋದರೂ ಕೂಡ, ಎಷ್ಟೋ ಒಂದು ಸ್ಟ್ರೆಸ್ ಆಗಿದ್ದರೂ ಕೂಡ, ದೇವಸ್ಥಾನ ಅಂತನಲ್ಲ, ಪ್ರಕೃತಿ ಮಡಿಲಿಗೆ ನಾವು ಹೋಗಿದ ತಕ್ಷಣವೇ ನನ್ನ ಮನಸ್ಸು ಬಹಳ ಆರಾಮಾಗತ್ತೆ. ಎಷ್ಟೇ ಟೆನ್ಷನ್ ಇರ್ಬೋದು. ಇವತ್ತು ಆಧುನಿಕ ಯುಗದ ಒಂದು ವಿಶೇಷವಾಗಿರೋ ರೋಗ ಅಂತ ಹೇಳಿದ್ರೆ ಸ್ಟ್ರೆಸ್ಸು. ಯಾರನ್ನು ಕೇಳಿದ್ರು, ಚಿಕ್ಕ ಮಗು ಕೇಳಿದ್ರು ಕೂಡ ಇರುತ್ತೆ ಸ್ಟ್ರೆಸ್ಸು, ಬಿಸ್ನೆಸ್ ಮ್ಯಾನ್ ಕೂಡ ಸ್ಟ್ರೆಸ್ಸು, ಮನೆಯ ಒಂದು ಹೆಣ್ಣು ಮಗಳಿಗೂ ಕೂಡ ಸ್ಟ್ರೆಸ್ಸು. ಸೊ ಆ ಒಂದು ಪ್ರಕೃತಿಯಿಂದ ದತ್ತವಾಗಿರುವಂಥ ಸ್ಥಳದಲ್ಲಿ ಇದ್ದಾಗ ನಮ್ಮ ಸ್ಟ್ರೆಸ್ಸುಗಳು ಯಾವುದೂ ಇರೋದಿಲ್ಲ. ಅದೇ ರೀತಿಯಾಗಿ ಬ್ರಹ್ಮಸ್ಥಳದಲ್ಲಿ ಯಾವ ಮನೆಯಲ್ಲಿ ಆ್ಯಕ್ಟಿವೇಟ್ ಆಗಿರುತ್ತೋ ಅಲ್ಲಿ ಯಾವುದೇ ಸಮಸ್ಯೆ ಬರೋದಕ್ಕೆ ಕಾರಣಗಳೇ ಇರೋದಿಲ್ಲ. ಅಂದರೆ ಆ ಬ್ರಹ್ಮಸ್ಥಳದಲ್ಲಿ ಒಬ್ಬ ಮನುಷ್ಯನಿಗೆ ಏನು ಬೇಕು? ಆರೋಗ್ಯ. ನಮ್ಗೆ ಕರೋನಾ ಬಂದ ಮೇಲೆ ಎಲ್ಲರಿಗೂ ಅರ್ಥ ಆಗಿಬಿಟ್ಟಿದೆ ಎಷ್ಟರ ಮಟ್ಟಿಗೆ ಆರೋಗ್ಯ ಅನ್ನೋದು ಇಂಪಾರ್ಟೆನ್ಸ್ ಅಂತ. ಸೊ ಹಾಗಾಗಿ ಆರೋಗ್ಯಕ್ಕೆ ಬೇಕಾಗಿರುವಂಥ, ನೆಮ್ಮದಿಯಾಗಿರುವಂಥ, ವಾಸಕ್ಕೆ ಇರುವಂಥ, ಯೋಗ್ಯವಾಗಿರುವಂಥ ಸ್ಥಳದಲ್ಲಿ ನಾವು ಮನೆಯನ್ನು ಕಟ್ಕೊಂಡ್ರೆ, ಅಥವಾ ಬೆಡ್ರೂಮ್ ಇರುವಂಥದ್ದು, ನಮ್ಮ ದೇಹವನ್ನೇ ರಚನೆ ತೋಡ್ಕೊಳ್ಳಿ, ನಮ್ಮ ಕಣ್ಣುಗಳು ಅಲ್ಲಿ ಎಲ್ಲಿರಬೇಕು ಅಲ್ಲಿರಬೇಕು, ಅಥವಾ ಬೇರೆ ಅಂಗಗಳು ಎಲ್ಲೆಲ್ಲಿರುತ್ತೋ ಅಲ್ಲಿದ್ದಾಗ ನಾವೊಬ್ಬ ವ್ಯಕ್ತಿ ಭಾಳ ಯೋಗ್ಯವಾಗಿರ್ತಾನೆ. ಒಂದು ಸ್ವಲ್ಪ ಸೊಟ್ಟ ಆಗಿತ್ತು, ಒಂದು ಪ್ಯಾರಾಲಿಸಿಸ್ ಆಗಿತ್ತು ಅಂದರೆ, ಅಥವಾ ಹುಟ್ಟಬೇಕಾದ್ರೆ ಒಂದು 6 ಬೆರಳು ಅಥವಾ ಸ್ವಲ್ಪ ಸೊಟ್ಟಗಿರೋ, ಅಂದರೆ ನಾನು ಇನ್ನೊಬ್ಬರನ್ನ ಟೀಕೆ ಮಾಡ್ತಾ ಇಲ್ಲ, ಅದು ಕೂಡ ಹೇಳಿಬಿಡ್ತೀನಿ. ವಿಕಾರವಾಗಿ ಹುಟ್ಟಿದಾಗ ಅಂಗವಿಕಲತೆ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಕೂಡ ನಮ್ಮ ಮನೆಯಲ್ಲೂ ಕೂಡ ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಇವತ್ತೇನು ಮಾಡ್ತೀವಿ ಅಂತಂದರೆ, ಎಲ್ಲೋ ಒಂದು ಕಾರ್ ಪಾರ್ಕಿಂಗ್ ಜಾಗ ಅಂತ ಹೇಳಿ ಆ ಸ್ಪೇಸನ್ನು ಸ್ವಲ್ಪ ಕಟ್ ಮಾಡ್ತೇವೆ. ಅದು ವಿಕಲಾಂಗಲತೆ. ಇನ್ನೆಲ್ಲ ಒಂದು ಕಡೆ ಇನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಗ ಇದೆ, ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ ಅಂತೇಳಿ ನಾನು 2 ವೀಲರ್ ಪಾರ್ಕಿಂಗ್ ಮಾಡ್ಕೊಬೇಕು, ನನ್ನ ಕಾಂಪೌಂಡ್ ಮೇಲೆ ಇನ್ನೊಂದು ಚೂರು ಕಟ್ಕೊಂಬಿಡೋಣ, ಅಲ್ಲಿ ಕಟ್ಕೊಂಡು ಒಂಚೂರು ಅಲ್ಲಿ ಗ್ರಿಲ್ಸ್ ಹಾಕೊಂಬಿಡೋಣ, ಅಲ್ಲಿ ಗ್ರಿಲ್ಸ್ ಹಾಕೊಂಡಿದ ತಕ್ಷಣ ಒಂದು ಕಾರ್ ಪಾರ್ಕಿಂಗ್ ಮಾಡ್ಬೋದು ಅಥವಾ ಒಂದು 2 ವೀಲರ್ ಪಾರ್ಕಿಂಗ್ ಮಾಡ್ಬೋದು ಅಂತ ಹೇಳಿ ಆ ಜಾಗದಲ್ಲೂ ಕೂಡ ನಾವು ಯೂಸ್ ಮಾಡ್ಕೊತೀವಿ. ಅಲ್ಲಿ ಯೂಸ್ ಮಾಡ್ಕೊಂಡಾಗ ಏನಾಯಿತು? ಎಕ್ಸ್ಟೆಂಡ್ ಆಯಿತು, ಒಂದು ಕಟ್ಟು ಒಂದು ಎಕ್ಸ್ಟೆಂಡು. ಇದು ಕೂಡ ವಿಕಲ ಅಂಗಲತೆ ಅಂತ ಕರಿತೇವೆ. ಅಂದರೆ ಆ ಶಕ್ತಿ ಬರುವಂಥ ಸ್ಥಳಕ್ಕೆ ನಾವು ಒಂದು ರೀತಿಯಾದಂಥ ತಪ್ಪನ್ನು ಮಾಡ್ತಾ ಇದ್ದೀವಿ. ಈಗ ಒಂದು ಕ್ಲಿಯರ್ ಪಾತ್ ಇರುತ್ತೆ, ಒಂದು ರಸ್ತೆನೇ ಇದೆ, ಆ ರಸ್ತೆ ನೀಟಾಗಿತ್ತು ಅಂದರೆ ಆರಾಮಾಗಿ ನಾವು ಒಂದು ವೆಹಿಕಲ್ನ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೊಂದು ಸಣ್ಣ ಕರುವು, ಹಳ್ಳ, ಇವತ್ತು ನಮ್ಮ ಬೆಂಗಳೂರಿನ ರಸ್ತೆಗಳನ್ನ ನೋಡಿದ್ದೀವಿ, ಹಳ್ಳ ದಿಣ್ಣೆಗಳಿತ್ತು ಅಂದರೆ ಅಪ್ಲೈ ಬ್ರೇಕ್.
ಬ್ರೇಕ್ ಅಪ್ಲೈ ಮಾಡಲಿಲ್ಲ ಅಂದರೆ ಏನಾಗುತ್ತೆ ನಮಗೆಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿಯಾಗಿ ನಮ್ಮ ಮನೆಯಲ್ಲೂ ಕೂಡ ಯಾವ ಒಂದು ಭಾಗದಲ್ಲಿ, ಯಾವ ಒಂದು ದಿಗ್ಭಾಗದಲ್ಲಿ ಅಡುಗೆ ಮನೆ ಇರುವಂಥದ್ದು ಅಗ್ನಿಮೂಲೆಯಲ್ಲಿ ಇರಬೇಕು. ಈ ಅಗ್ನಿಮೂಲೆಯಲ್ಲಿ ಇಲ್ಲದೆ ಇದ್ದಾಗ ಏನು ಸಮಸ್ಯೆ ಉಂಟಾಗತ್ತೆ ಅಂತ ತಿಳ್ಕೊಳ್ಳೋಣ. ಈ ಅಗ್ನಿಮೂಲೆಯಲ್ಲಿ ಹೆಣ್ಣು ಮಕ್ಕಳು ಬಹಳ ಪ್ರಾಮುಖ್ಯತೆ ಇರುವಂಥ ಸ್ಥಳ. ಪ್ರತಿದಿನವೂ ಕೂಡ ಹೆಣ್ಣು ಮಕ್ಕಳು, ನಮ್ಮ ತಾಯಿ, ನಮ್ಮ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಕೂಡ ಅಗ್ನಿಯನ್ನು ಸ್ಪರ್ಶ ಮಾಡಿ ನಮಸ್ಕಾರ ಮಾಡಿ ಅಗ್ನಿಯ ಮುಖೇನವಾಗಿ ನಮಗೆ ಆಹಾರವನ್ನು ಕೊಡ್ತಾರೆ. ಆಹಾರ ಏನು ಕೊಡುತ್ತೆ ನಮಗೆ? ಆರೋಗ್ಯ. ಅಂದರೆ ನಿಮ್ಮ ಅಗ್ನಿ ಮೂಲೆಯಲ್ಲಿ ಇರುವಂಥ ವಿಶೇಷವಾಗಿರುವಂಥ ಶಕ್ತಿ ಕೇಂದ್ರ ಏನಾಗುತ್ತೆ ಅಂತ ಹೇಳ್ತು ಅಂದರೆ, ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಹೇಳ್ತಾ ಇದ್ದೀನಿ. ಅನೇಕ ಶಾಸ್ತ್ರಗಳ ಪ್ರಕಾರವಾಗಿ ವಿವಿಧ ರೀತಿಯಲ್ಲಿ ಅದನ್ನು ವರ್ಣನೆ ಮಾಡ್ತಾರೆ. ನಾನು ಅದ್ರ ಬಗ್ಗೆ ಹೋಗೋದಿಲ್ಲ, ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಹೇಳ್ತಾ ಇದ್ದೀನಿ. ಆ ಅಗ್ನಿ ಮೂಲೆಯಲ್ಲಿ ಬೇಕಾಗಿರುವಂಥದ್ದು ಆರೋಗ್ಯ. ಯಾರ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇಲ್ದಿರ ಬೇರೆ ಇನ್ನೇನಾದರೂ ಇದ್ದರೆ ಆವಾಗ ಆರೋಗ್ಯಕ್ಕೆ ತೊಂದರೆ ಬರುತ್ತೆ ಅಂತ ಹೇಳ್ತೇವೆ. ಇದನ್ನು ನನ್ನ ಅನುಭವದಲ್ಲಿ ಸಾಕಷ್ಟು ಮನೆಗಳಲ್ಲಿ ಯಾರು ಅಡುಗೆ ಮನೆ ಚೆನ್ನಾಗಿರುತ್ತೋ ಅವರ ಆರೋಗ್ಯ ಚೆನ್ನಾಗಿರುತ್ತೆ. ಕೆಲವು ಅದು ಎಕ್ಸ್ಟೆಂಡ್ ಮಾಡಿಕೊಂಡ್ರು, ಅಲ್ಲೊಂದು ಸೌತ್ ಈಸ್ಟಲ್ಲಿ ಎಂಟ್ರೆನ್ಸ್ ಬಂತು ಅಂತ ಹೇಳುವಂಥ ಸಂದರ್ಭದಲ್ಲಿ ಮನೆಯ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ, ಯಾಕೆಂದರೆ ಆ ಅಡುಗೆ ಮನೆಯನ್ನು ಜಾಸ್ತಿ ಯೂಸ್ ಮಾಡುವಂಥದ್ದು ಮನೆಯ ಹೆಣ್ಣು ಮಕ್ಕಳು, ಅವರ ಆರೋಗ್ಯದಲ್ಲಿ ಕುಂಠಿತಗೊಳ್ಳತ್ತೆ ಅಂತ ಹೇಳಿ ಶಾಸ್ತ್ರದಲ್ಲೂ ಉಲ್ಲೇಖನ ಇದೆ. ನನ್ನ ಅನುಭವದಲ್ಲಿ ಸಾಕಷ್ಟು ಮನೆಯಲ್ಲಿ ಯಾರು ಆ ಅಡುಗೆ ಮನೆಯಲ್ಲಿ ಈ ಅಡುಗೆ ಮನೆ ಇಲ್ದಿರ ಬೇರೆ ಬೆಡ್ರೂಮ್ ಇರೋದೋ ಅಥವಾ ಮಕ್ಕಳ ಒಂದು ಎಜುಕೇಷನ್ಗೆ ಅಂತನೋ ಇರೋವಂಥದ್ದಿತ್ತು ಅಂತ ಹೇಳಿದಾಗಲೂ ಕೂಡ ಅವರಿಗೆ ಅಗ್ನಿ, ಅಲ್ಲಿರುವಂಥದ್ದು ಅಗ್ನಿ, ಈ ಅಗ್ನಿ ಇರುವಂಥ ಕಡೆ ಮನಸ್ಸಿಗೆ ಬಿಸಿಯಾಗತ್ತೆ ಅಂತ ಹೇಳ್ತೇವೆ. ಅಂದರೆ ಟೆನ್ಷನ್ ಉಂಟು ಮಾಡುವಂಥ ಸ್ಥಳ ಕೂಡ ಆಗುತ್ತೆ. ಟೆನ್ಷನಿಂದನೇ ಇವತ್ತೆಲ್ಲರಿಗೂ ಗೊತ್ತೇ ಇದೆ, BP ಕೂಡ ಬರುವಂಥದ್ದಾಗತ್ತೆ. ಸೊ BP ಕೂಡ ಬಂದಾಗ ಅದನ್ನು ಹೈ ಬ್ಲಡ್ ಪ್ರೆಷರ್ ಆದಾಗಲೂ ಏನಾಗ್ಬೋದು ಅಂತ ಸಾಧ್ಯತೆ ಉಂಟು ಅಂತಂದರೆ, ನಾನು ಹೆದರಿಸ್ತಾ ಇಲ್ಲ, ಇರುವಂಥ ವಾಸ್ತವತೆಯನ್ನು ತಿಳಿಸ್ತಾ ಇದ್ದೀನಿ. BPನಲ್ಲಿ ಏರುಪೇರು ಆದಾಗ ಆಗುವಂಥದ್ದು ಒಂದು ಪ್ಯಾರಲಿಸಿಸ್ ಸ್ಟ್ರೋಕ್, ಇನ್ನೊಂದು ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್. ಸೊ ಹಾಗಾಗಿ ಆರೋಗ್ಯಕ್ಕೆ ಪ್ರಾಧಾನ್ಯತೆಯನ್ನು ಕೊಡಬೇಕು ಅಂತಂದಾಗ ನಾವು ಆ ಒಂದು ಅಗ್ನಿಮೂಲೆಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ನಾವು ಊಹಿಸ್ಕೊಬೋದು. ಇದ್ರ ಜೊತೆಗೆ ಬರೀ ಅಷ್ಟೇ ಅಂತಲ್ಲ, ಅಲ್ಲಿ ಒಂದು ಕ್ರಿಯೇಟಿವಿಟಿ ಇರುವಂಥ ಜಾಗ. ಯಾವುದಾದ್ರೂ ಒಂದು ಸಂಸ್ಥೆ ಆಗಿತ್ತು ಅಂದರೂ ಕೂಡ, ಈಗ ಮಾಧ್ಯಮನೇ ತಗೊಳ್ಳೋಣ, ಈ ಮಾಧ್ಯಮದಲ್ಲೂ ಕೂಡ ಅನೇಕ ವಿಧವಾಗಿರುವಂಥ ಕ್ರಿಯೇಟಿವಿಟಿ ಬೇಕು. ಯಾವ ವ್ಯಕ್ತಿಗೆ ಕ್ರಿಯೇಟಿವಿಟಿ ಬೇಕು ಅಂತ ಹೇಳ್ತಾರೋ ಆ ಸ್ಪೇಸನ್ನು ಅವರು ಉಪಯೋಗಿಸ್ಕೊಂಡ್ರೆ ಆ ಕ್ರಿಯೇಟಿವಿಟಿಯನ್ನು ಅಲ್ಲಿ ಚೆನ್ನಾಗಿ ತನ್ನಗೆ ಅಳವಡಿಸ್ಕೊಳ್ಳುವಂಥ ಶಕ್ತಿಯನ್ನು, ತರಂಗಗಳನ್ನು ಉಂಟು ಮಾಡುತ್ತೆ.
ಸೊ ಇಲ್ಲಿ ವಾಸ್ತು ಅಂತ ಹೇಳಿದ್ರೆ ಇದೊಂದು ತರಂಗ. ಹೇಗೆ ಮಾಧ್ಯಮಗಳಲ್ಲಿ ಅಥವಾ ನಮ್ಮ ಮೊಬೈಲ್ನಲ್ಲಿ ಅನೇಕ ತರಂಗಗಳಿರುತ್ತೋ, ವೇವ್ಲೆಂತ್ ಆ್ಯಂಡ್ ಫ್ರೀಕ್ವೆನ್ಸಿ ಅಂತ ಕರಿತೀವೋ, ಅದೇ ಥರವಾಗಿ ನಮ್ಮ ಮನೆಯಲ್ಲಿ ನಮಗೆ ಬೇಕಾಗಿರುವಂಥ ಆರೋಗ್ಯದ ತರಂಗ ಇರ್ಬೋದು, ಅಥವಾ ಹಣಕಾಸಿನ ತರಂಗ ಇರ್ಬೋದು, ಮಕ್ಕಳ ವಿದ್ಯೆಗೆ ತರಂಗ ಇರ್ಬೋದು, ಒಬ್ಬ ಮದುವೆ ಆಗೋದಕ್ಕೂ ತರಂಗ ಇರ್ಬೋದು, ಪ್ರತಿಯೊಂದು ಆ ತರಂಗಗಳು ಇರುತ್ತೆ. ನಾವು ಈ ವಾಸ್ತುಶಾಸ್ತ್ರದಲ್ಲಿ ಏನು ಮಾಡ್ತೀವಿ ಅಂದರೆ, ಒಬ್ಬ ವ್ಯಕ್ತಿ ಹುಟ್ಟಿರುವಂಥ ನಕ್ಷತ್ರವನ್ನು ತಗೊಂಡು, ಅಂದರೆ ಇದು ನಾನು ಸಾಂಪ್ರದಾಯಿಕವಾಗಿರುವಂಥ ವಾಸ್ತುಶಾಸ್ತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲಿ ಇದನ್ನು ಆಯಾದಿ ಗಣನೆ ಅಂತಲೂ ಕೂಡ ಕರಿತೀವಿ. ಆ ವ್ಯಕ್ತಿಯ ನಕ್ಷತ್ರಗಳನ್ನು ತಗೊಂಡು ಆ ನಕ್ಷತ್ರಕ್ಕೆ ಅನುಗುಣವಾಗಿ ಮೆಷರ್ಮೆಂಟ್ ಅಂತ ಮಾಡ್ತೀವಿ. ಅಂದರೆ ಲೆಂಗ್ತು ಬ್ರೆತ್, ಉದ್ದ ಇಂಟು ಅಗಲ, ಇದೆಲ್ಲ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸು. ಸೊ ಆ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಪ್ರಕಾರವಾಗಿ ಆ ವ್ಯಕ್ತಿಗೆ ಆ ಆಯಾದಿಯಲ್ಲಿ, ಅಂದರೆ ಒಳಗಿನ ಗೋಡೆಯಿಂದ ಒಳಗಿನ ಗೋಡೆ ಒಳಗೆ ಆ ವ್ಯಕ್ತಿ ಅಲ್ಲಿ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಬೇಕಾಗಿರೋ ತರಂಗಗಳನ್ನು ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ ಅನೇಕ ವಿಧವಾಗಿರುವಂಥ ಇವತ್ತು ಸೈಂಟಿಫಿಕ್ ಮಾಪನಗಳು ಕೂಡ ಉಂಟು, ಎಕ್ವಿಪ್ಮೆಂಟ್ಸ್. ಆ ಎಕ್ವಿಪ್ಮೆಂಟ್ಸಲ್ಲೂ ಕೂಡ ಇವತ್ತು ಕಂಡುಹಿಡಿದಿದ್ದಾರೆ. ಆದರೆ ನಮ್ಮ ಋಷಿ ಮುನಿಗಳು ಭಾಳ ಹಿಂದೆಯೇ ಆ ಒಂದು ಆಯಾದಿ ಗಣನೆಯ ಮ್ಯಾಥಮೆಟಿಕಲ್ ಫಾರ್ಮುಲಾ ಕ್ಯಾಲ್ಕುಲೇಷನ್ನ ಕೊಟ್ಟಿದ್ದರು. ವ್ಯಕ್ತಿಯ ನಕ್ಷತ್ರವನ್ನು ತಗೊಂಡು ಮನೆಯ ಯಜಮಾನಿ ಯಾವಾಗಲೂ ಮುಖ್ಯ. ಮನೆಯ ಯಜಮಾನಿಯ ನಕ್ಷತ್ರದಿಂದ ಮಿಕ್ಕಿದ್ದ ಮನೆಯಲ್ಲಿರುವಂಥ ಮನೆ ಯಜಮಾನ, ಆ ಮನೆಯಲ್ಲಿ ಯಾರ್ಯಾರು ವಾಸ ಮಾಡ್ತಾರೋ ಅವರ ನಕ್ಷತ್ರವನ್ನು ತಗೊಂಡು ಈ ಮನೆಗೆ ಒಂದು ನಕ್ಷತ್ರವನ್ನು ನಾವು ಕೊಡಬೇಕು. ಸೊ ಮನೆಗೂ ನಕ್ಷತ್ರ ಇದೆಯಾ? ಖಂಡಿತವಾಗಲೂ ಮನೆಗೂ ಕೂಡ ನಕ್ಷತ್ರ ಉಂಟು.
ಖಂಡಿತ ಇದು ಆಶ್ಚರ್ಯಕರ ಸಂಗತಿ ಅಂತಾನೆ ಹೇಳ್ಬೋದು. ಮನುಷ್ಯರಿಗೆ ನಕ್ಷತ್ರಗಳು ಹಿಂಗ್ ಗೊತ್ತಿರ್ಲಿಲ್ಲ, ಇವಾಗ ಮನೆಗೂ ನಕ್ಷತ್ರನ ಕೊಡ್ಬೇಕು ಅನ್ನೋದಾದ್ರೆ ತುಂಬಾ ಕುತೂಹಲಕಾರಿಯಾಗಿದೆ. ದಯವಿಟ್ಟು ತಿಳಿಸಿ.
ಇದನ್ನು ಮತ್ತೆ ಕಂಡುಹಿಡಿಯುವಂಥದ್ದು ಮತ್ತೆ ಹೆಂಗೆ ಇದನ್ನು ಹುಟ್ಟಿದಾಗ ನಾವು ನಕ್ಷತ್ರ ಕೊಡ್ತಾರೆ ಸರಿ, ಇದನ್ನು ಹೆಂಗೆ ಮಾಡೋದು ಅಂದರೆ ಲೆಂಗ್ತು ಬ್ರೆತ್ ಅಷ್ಟೆ. ಆ ಲೆಂಗ್ತಿಂದ ಉದ್ದದಿಂದ ಮತ್ತು ಅಗಲದಿಂದ ಕ್ಯಾಲ್ಕುಲೇಷನ್ ಮಾಡೋದಕ್ಕೆ ಫಾರ್ಮುಲಾ ಇದೆ. ಆ ಫಾರ್ಮುಲಾವನ್ನು ಅಪ್ಲೈ ಮಾಡ್ತು ಅಂದರೆ ಆ ಮನೆಗೆ ನಕ್ಷತ್ರ ಬರುತ್ತೆ. ಸೊ ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ಸಂಪತ್ತು ತಾರೆ ಬೇಕು, ಅವನು ಚೆನ್ನಾಗಿ ಸಂಪತ್ತಲ್ಲಿ ಇರಬೇಕು. ಆ ಮನೆಗೆ ಸಂಪತ್ತು ತಾರೆನಲ್ಲಿ ಇರುವಂಥ ಒಂದು ಮನೆಯಲ್ಲಿ ಅಥವಾ ವಾಸವಾಗಿರುವಂಥ ಜಾಗ ಸಂಪತ್ಭರಿತವಾಗಿದ್ದರೆ ಅಥವಾ ಅಲ್ಲಿ ಅವನು ಉದ್ಯೋಗವನ್ನು ಮಾಡಿದರೆ ಅವನಿಗೆ ಉದ್ಯೋಗದಲ್ಲಿ ಅಥವಾ ಅವನು ಬಿಸ್ನೆಸ್ ಮಾಡಿದ್ರೂ ಕೂಡ ಅವನಿಗೆ ಅಲ್ಲಿ ಒಂದು ರೀತಿಯಾಗಿ ಸಂಪತ್ತು ಬರೋದಕ್ಕೆ ಅನುಕೂಲ ಆಗುತ್ತೆ. ಇನ್ನೊಂದು ತಗೊಳ್ಳೋಣ ಉದಾಹರಣೆ. ಮನೆಯಲ್ಲಿ ಅಪ್ಪ ಅಮ್ಮ ಇದ್ದಾರೆ, ಸ್ವಲ್ಪ ವಯಸ್ಸಾದವರು ಇದ್ದಾರೆ, ಅವರಿಗೆ ಕ್ಷೇಮ ತಾರೆ ಬೇಕು.
ಸೊ ಅವ್ರು ಯಾವಾಗಲೂ ಕ್ಷೇಮವಾಗಿರಬೇಕು. ಹಾಗಾಗಿ ಆ ಕ್ಷೇಮ ಥರ ಇರುವಂಥ ಆ ಒಂದು ರೂಮ್ ಅವ್ರಿಗೆ ಕೊಡ್ತು ಅಂತಂದರೆ ಅವರು ಕ್ಷೇಮವಾಗಿ ಇರ್ತಾರೆ. ಅದಕ್ಕೆ ಉದ್ದ ಇಂಟು ಅಗಲ ಆ ಮೆಷರ್ಮೆಂಟನ್ನು ನಾವು ಕೊಟ್ಟಾಗ ತಂದೆ ತಾಯಿಗಳ ಒಂದು ಕ್ಷೇಮದ ಅಭಿವೃದ್ಧಿಗೆ, ಅಂದರೆ ಆರೋಗ್ಯದ ಪರಿಸ್ಥಿತಿಗೂ ಕೂಡ ಅನುಕೂಲ ಆಗತ್ತೆ ಅಂತ ಹೇಳ್ತೀವಿ. ಹಾಗೆ ಮಕ್ಕಳದೇನು ಬೇಕು? ಸಾಧಕ ಬೇಕು. ಅವ್ರು ಏನಾದರೂ ಸಾಧನೆಯನ್ನು ಮಾಡಬೇಕು. ಸೊ ಆ ಸಾಧನೆ ಮಾಡೋದಕ್ಕೂ ಕೂಡ ಮೆಷರ್ಮೆಂಟ್ ಉಂಟು. ಹಾಗಾಗಿ ನೀವು ಒಬ್ಬರು ಸರಿಯಾದ ವಾಸ್ತುಶಾಸ್ತ್ರಜ್ಞರ ಹತ್ರ ನೀವು ಹೋದಾಗ ನಿಮ್ಮ ಮನೆಗೆ ನನಗೆ 2 BHK house ಬೇಕು, 3 BHK house ಬೇಕು ಅಂತ ಹೇಳೋ ಬದಲು ನಿಮ್ಮ ಜೀವನದಲ್ಲಿ ನೀವೇನನ್ನು ಆಗಬೇಕು ಅಂತ ಬಯಸ್ತಾ ಇದ್ದೀರಾ, ನನ್ನ ಮಗಳಿಗೆ ಮದುವೆ ಆಗಬೇಕು, ನನ್ನ ತಂದೆ ತಾಯಿಗಳಿಗೆ ಆರೋಗ್ಯವಾಗಿರಬೇಕು, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಬಿಸ್ನೆಸ್ಸಲ್ಲಿ ಏಳಿಗೆಯನ್ನು ಹೊಂದಬೇಕು, ನನ್ನ ಶ್ರೀಮತಿ ಕೂಡ ಬಿಡುವಿನ ಸಮಯದಲ್ಲಿ ಮನೆಯಿಂದನೇ ಆಕೆ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ತಾ ಇದ್ದಾರೆ, ಜೊತೆಗೆ ನಮ್ಮ ಮನೆಯನ್ನು ನಡೆಸುವಂಥ ಬ್ಯಾಕ್ ಬೋನ್ ಆಕೆ ಆಗಿದ್ದಾರೆ ಅಂತ ಹೇಳಿದಾಗ ಆಕೆಯ ನಕ್ಷತ್ರವನ್ನು ತಗೊಂಡು ಆ ಮನೆಯ ನಕ್ಷತ್ರವನ್ನು ಕಂಪ್ಯಾಟಬಿಲಿಟಿ ಮಾಡಿ ಸಂಪೂರ್ಣವಾಗಿ ಆ ಮನೆಯನ್ನು ನಾವು ಒಂದು ಪ್ಲ್ಯಾನನ್ನು ಮಾಡಿ, ಆ ಪ್ಲ್ಯಾನ್ ಯಾವಾಗ ಒಬ್ಬ ವಾಸ್ತುತಜ್ಞ ಆ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೋ ಆ ಕ್ಷಣದಿಂದನೇ ಅಲ್ಲಿ ಎನರ್ಜಿ ಪ್ರಾರಂಭ ಆಗುತ್ತೆ.